ನಮ್ಮಲ್ಲಿ ಒಂದು ವರ್ಷಕ್ಕೆ ಒಂದು 70 ಲಕ್ಷ 80 ಲಕ್ಷ ಸಸಿ ಕೊಡ್ತೀನಿ. ನಮ್ಮಲ್ಲೆಲ್ಲ ಸಿಗ್ತದೆ, ಹೂ ಸಸಿ ಸಿಗುತ್ತೆ. ಒಂದು ಫೆಬ್ರವರಿಯಿಂದ ಜುಲೈ ಗಂಟನು ಟೊಮೆಟೊ ಸಸಿ, ಕ್ಯಾಬೇಜು ಎಲ್ಲ ನಾನು ಪಾಲಿಹೌಸ್ ಮಾಡಿದ್ದು 20 ಲಕ್ಷ ಖರ್ಚು ಬಿದ್ದಿದೆ.
20 ಲಕ್ಷ ಖರ್ಚು ಬಿದ್ದಿದೆ ಪಾಲಿಹೌಸ್ ಮಾಡೋದು.
ಖರ್ಚು ಬಿದ್ದಿದೆ. ಅವು ಕಲ್ಕತ್ತಾಯಿಂದ ಬರುತ್ತೆ, ಪ್ಲೇಟ್ ಬರುತ್ತೆ. ಕೆಂಪೇಗೌಡ ಏನ್ ಪರವಾಗಿಲ್ಲ, ಆ ತರ ಬರುತ್ತೆ.
ಈ ತರ ಸ್ಟೆಮ್ ಬರುತ್ತೆ.
ಈ ತರ ಸ್ಟೆಮ್ ಬರುತ್ತೆ. ಆಮೇಲೆ ಒಂದು 13 ದಿವ್ಸಕ್ಕೆಲ್ಲ ರೂಟ್ ಆಗುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ಬೇರ್ ಬೀಳ್ತದೆ ನೋಡಿ.
ಹಾ, ಹೌದು, ಬರ್ತದೆ.
ಇದು ಐಶ್ವರ್ಯ 2 ಇದು. ಸ್ವಲ್ಪ ಸ್ವಲ್ಪ ಇದೆ. ಅಂದ್ರೆ ಅದು ರೂಟ್ ಆಗ್ಬೇಕು ಅಂತಂದ್ರೆ ಇನ್ನ ಒಂದ್ 8 ದಿನ ಆಗ್ಬೇಕು, ಒಂದು ವಾರ ಹೋಗ್ಬೇಕು ಇದು. ಇದು ಈ ಸಸಿ. ಇದು ಕರೆಕ್ಟ್ ಆಗಿ ಒಂದು 20 ದಿನ ತಗೊಂಡೋಗಿ ಉಣ್ಬೇಕು.
20 ದಿನಕ್ಕೆ?
20ರಿಂದ 25 ದಿನದೊಳಗಡೆ ನಾಟಿ ಮಾಡ್ಬೇಕು.
15 ದಿನ ನಿಮ್ ತೋಟದಲ್ಲಿ ನರ್ಸರಿ
ಗಿಡ ಇದು.
ಅಣ್ಣ, ಇತ್ತೀಚೆಗೆ ಯಾವ ಜಾಸ್ತಿ ಎಲ್ಲ ಆಗ್ತಿದೆ?
ಈಗ ಐಶ್ವರ್ಯ 2ನೇ ಸೇಲ್ ಆಗ್ತಿದೆ. ನೋಡಿ, ಇದು ಹೀಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಏನೋ ಮಾಡ್ತಾರೆ, ಅದೆಲ್ಲ ಬೇಕಾಗಿಲ್ಲ. ನಾವ್
ನರ್ಸರಿಯಲ್ಲಿ ತಗೊಂಡೋದ್ಮೇಲೆ ನಾರು ರೈತರು ಮೊದಲು ಮಾಡ್ಬೇಕಾದ ಕೆಲಸ ಏನು? ನೀವು ಮತ್ತೆ ನಾರು ತಗೊಂಡೋದ್ರೆ ಅವ್ರ ರೈತರಿಗೆ ಗೈಡೆನ್ಸ್ ಕೊಡ್ತೀರಾ ನೀವು?
ಗೈಡೆನ್ಸ್ ನಾವೇನು ಕೊಡಕ್ ಹೋಗಲ್ಲ.
ಕೊಡಕ್ಕಾಗಲ್ಲ.
ಯಾಕಂದ್ರೆ
ಹಾಯ್ ಹಲೋ ನಮಸ್ಕಾರ ರೈತ ಬಾಂಧವರಿಗೂ Putta Raitha Bandhu YouTube channel ಸ್ವಾಗತ.
ನಮಸ್ತೆ, Putta Raitha Bandhu YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ನಂದಗುಡಿ ಹತ್ರ ಅನ್ಪಳ್ಳಿ ಒಂದು ಗ್ರಾಮದಲ್ಲಿ ಒಂದು ನರ್ಸರಿ ಇದೆ. ಅಲ್ಲಿ ಸೆಂಟೆಲ್ಲೋ ನಾರು ಮತ್ತೆ ಸೆಂಟ್ ವೈಟು, ಬಸ್ಕಿನ್ ವೈಟು, ಐಶ್ವರ್ಯ ಸುಮಾರು ನಾರ್ಸ್ ಕೊಡ್ತಾ ಇದ್ರೆ ಅದು ಯಾವ ರೀತಿ ಕೊಡ್ತಾರೆ ರೈತರಿಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮ್ಮ ಹೆಸರು ಬನ್ನಿ ಬನ್ನಿ ಚನ್ನಕೃಷ್ಣ ಹತ್ರ ಕೇಳಿ ಹೆಚ್ಚಿನ ಮಾಹಿತಿ ಹೇಳೋಣ ಅಂತ ಬಂದಿದ್ವಿ.
ಎಲ್ಲ ಇದೆ. ಚನ್ನಕೃಷ್ಣ.
ಅಣ್ಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಚನ್ನಕೃಷ್ಣ ಅಂತ.
ಅಣ್ಣ, ನೀವು ಈ ನರ್ಸರಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನರ್ಸರಿ ಒಂದು 5 ವರ್ಷದಿಂದ ಮಾಡ್ತಾ ಇದ್ದೀನಿ. 2020ನೇ ಇಸ್ವಿನಲ್ಲಿ ಓಪನ್ ಮಾಡಿದ್ದು. ನಮ್ಗೇನು ಸ್ವಂತ ಭೂಮಿ ಇಲ್ಲ, ಎಲ್ಲ ಬಾಡಿಗೆ ಲೀಸ್ ತಗೊಂಡು ಮಾಡ್ತಾ ಇರೋದು. ಮೊದಲು ಬೇರೆ ಕಡೆ ಇದೆ, ಈಗ ಇಲ್ಲಿ ಪಾಲಿ ಹೌಸ್ ಮಾಡಿ ಒಂದು 6 ತಿಂಗಳಾಗಿದೆ. ನಮ್ಮಲ್ಲಿ ಒಂದು ವರ್ಷಕ್ಕೆ ಒಂದು 70 ಲಕ್ಷ 80 ಲಕ್ಷ ಸಸಿ ಕೊಡ್ತೀನಿ. ನಮ್ಮಲ್ಲೆಲ್ಲ ಸಿಗ್ತದೆ. ಸೆಂಟೆಲ್ಲೋ, ಐಶ್ವರ್ಯ 2, marigold, B white, chocolate, purple, ಮತ್ತೆ ಮತ್ತೆ ಎಲ್ಲ ಸಿಗುತ್ತೆ. ಎಲ್ಲ ಹೂ ಸಸಿ ಸಿಗುತ್ತೆ.
ಒಟ್ನಲ್ಲಿ ನಿಮ್ಮ ನರ್ಸರಿಯಲ್ಲಿ ಬರೀ ಹೂದ್ ಬಗ್ಗೆ ಮಾತ್ರ ಸಿಗುತ್ತೆ.
ಒಂದು ಫೆಬ್ರವರಿಯಿಂದ ಜುಲೈ ಗಂಟನು ಟೊಮೆಟೊ ಸಸಿ, ಕ್ಯಾಬೇಜು ಎಲ್ಲ ಸಿಗುತ್ತೆ. ಬದನೆ ಸಸಿ, ಚಿಲ್ಲಿ, ಮೆಣಸಿನ ಸಸಿನೂ ಸಿಗುತ್ತೆ.
ಅಣ್ಣ, ಈ ಪಾಲಿ ಹೌಸ್.